ಕಳೆದ ಒಂದು 6-7 ತಿಂಗಳಿಂದ ಹಗಲು ರಾತ್ರಿ ನಿದ್ದೆಗೆಟ್ಟು ಈ ಸಮಾವೇಶವನ್ನು ಸಕ್ಸಸ್ ಮಾಡಲಿಕ್ಕೆ
ಸಿದ್ಧತೆಗಳು ಆಗ್ತಾ ಇದ್ದಾವೆ. ಇನ್ನು ಲಾಸ್ಟ್ ಮಿನಿಟ್ ಎಲ್ಲನೂ ಗೆಸ್ಟು, ಕೋರ್ಡಿನೇಷನ್ಸು.
ಸೊ ಎಲ್ಲ ರಾಜ್ಯಗಳು ಕೂಡ ನೆರೆಯ ರಾಜ್ಯಗಳಿಂದ ಸೇರಿ ದೂರದ ಗುಜರಾತಿಂದ ಸೇರಿ ಎಲ್ಲರೂ ನಮಗೆ ಬಂಡವಾಳ ಬೇಕು ಅಂತೇಳಿ ಫೈಟ್ ಮಾಡ್ತಾ ಇದ್ದಾರೆ.
ಪ್ರಾರಂಭ ಆಗಿದ್ದು ಕರ್ನಾಟಕದಿಂದ, ತದನಂತರ ಮಹಾರಾಷ್ಟ್ರ, ಗುಜರಾತ್, 4-5 ಜಿಲ್ಲೆಗಳು ಮಾತ್ರ ಮಾಡ್ತಾಯಿದ್ದೀವಿ. ಈಗ ಎಲ್ಲ ರಾಜ್ಯಗಳು ಮಾಡ್ತಾ ಇದ್ದಾವೆ. ಅದು ಅವ್ರ ಹಕ್ಕು ಇವತ್ತಿನ ದಿವಸ, ತಪ್ಪಂತ ಹೇಳಕ್ಕೆ ಬರಲ್ಲ.
ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ ಸ್ವಲ್ಪ ಹಿಂದಿದೆ ನೆರೆ ರಾಜ್ಯಗಳಿಗೆ ಹೋಲಿಸಿದರೆ.
ನಾನು ಮ್ಯಾನುಫ್ಯಾಕ್ಚರಿಂಗ್ನ ಕೆಲವು ಸೆಕ್ಟರ್ನ ಮುಂದಿದ್ದೀವಿ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ಲಿ, ಮಷಿನ್ ಟೂಲ್ನಲ್ಲಿ, ಸ್ಟೀಲು, ಸಿಮೆಂಟು ಎಲ್ಲ ನಾವು ಮುಂದಿದ್ದೀವಿ.
ಅದಕ್ಕೆ ತುಂಬ ದೊಡ್ಡ ಮಟ್ಟದ ಒಂದು ಲ್ಯಾಂಡ್ ಬ್ಯಾಂಕಿಂಗ್ ಕೂಡ ಬೇಕಾಗುತ್ತೆ. ಸೊ
ಲ್ಯಾಂಡ್ ನಮ್ಮ ಹತ್ರ ಇದೆ, ಲ್ಯಾಂಡ್ ಪ್ರೊವೈಡ್ ಮಾಡ್ತಾಯಿದ್ದೀವಿ.
ತ್ವರಿತವಾಗಿ ಎಲ್ಲ ಆಗುತ್ತೆ. ಸಕ್ಸಸ್ ರೇಟ್ ಅಂದರೆ ಹೇಳೋ ಥರ ಇನ್ವೆಸ್ಟ್ಮೆಂಟ್.
ಈಗ 2,40,40,000 ಕೋಟಿ ಒಂದೂ ಕೂಡ ರಿಯಲೈಸ್ ಆಗಿಲ್ಲ, ಆಗ್ಲಿಕ್ಕೆ ಸಾಧ್ಯ ನೋಡಿ. ಈಗೂ ಕೂಡ ಅವಾಗ ಅಂತ ಬಿಟ್ಬಿಡಿ, ಈಗಲೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ನಾವು 10 ಲಕ್ಷ ಕೋಟಿ ಬರೋ 7 ಲಕ್ಷ ಕೋಟಿ ಯಾರು ರಿಯಲೈಸ್ ಆಗಬೇಕು.
ಸೊ ಅಷ್ಟು ಕಾನ್ಫಿಡೆನ್ಸ್ ಇದೆ.
ಬರೀ ಆನ್ ಪೇಪರ್ ಆಗಬಾರ್ದು ಅಂತ ಕಾನ್ಫಿಡೆನ್ಸ್ ಇದೆ.
ಅಂತಂದರೆ ಸೆಕೆಂಡ್ ಏರ್ಪೋರ್ಟ್ ಆಗಬೇಕು ಅನ್ನೋದು ದೊಡ್ಡ ಒಂದು ಚರ್ಚೆ ನಡೀತಾ ಇದೆ.
ಆಮೇಲೆ 2033ಕ್ಕೆ ಒಂದು ಹೊಸ ಏರ್ಪೋರ್ಟ್ ಆಗಲೇಬೇಕು. ಅದಕ್ಕೆ ಈಗಿಂದ ಪೂರ್ವ ತಯಾರಿ ಮಾಡಿದೆ. ಯಾಕಂದರೆ ಈಗ ತಯಾರಿ ಮಾಡಿದವರು 2033ಕ್ಕೆ ನಾವು ಬರ್ತೀವಿ.
ಯಾಕಂದರೆ ಮೊನ್ನೆ ಕೇಂದ್ರ ಸಚಿವರು ಹೇಳಿದರು ನಮಗೆ ಇನ್ನೂ ಪ್ರಪೋಸಲ್ ಬಂದಿಲ್ಲ, ಬಂದರೆ ನಾವು ರೆಡಿ.
ಹೌದು, ಲೊಕೇಶನ್ಸು ನಾವು ಗುರುತಿಸಿದ್ದೀವಿ ಒಂದೆರಡು ಲೊಕೇಶನ್ಸ್ನ. ಮುಖ್ಯಮಂತ್ರಿಗಳಿಗೆ ಹೇಳಿ ಆ ಒಂದು ಲೊಕೇಶನ್ಸನ್ನು ಕಳಿಸ್ತೀವಿ ಅವರಿಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. Face To Face ನ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಜಾಗತಿಕ ಹೂಡಿಕೆದಾರರ ಸಮಾವೇಶಕ್ಕೆ ಕರ್ನಾಟಕ ಸರ್ವಸನ್ನದ್ಧವಾಗಿದೆ. ಈ ಸಮಾವೇಶದಿಂದ, ಈ ಗ್ಲೋಬಲ್ ಸಮ್ಮಿಟಿಂದ ಕರ್ನಾಟಕ ಸುಮಾರು 10 ಲಕ್ಷ ಕೋಟಿ ರೂಪಾಯಿ ಬಂಡವಾಳವನ್ನು ನಿರೀಕ್ಷೆ ಮಾಡ್ತಾ ಇದೆ. ಈ ಜಾಗತಿಕ ಹೂಡಿಕೆದಾರರ ಸಮಾವೇಶದ ಹಿಂದಿನ ರೂವಾರಿ, ಕರ್ತು, ಭಾರಿ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರಾದಂಥ MB Patil ಅವರು. MB Patil ಅವರು ಈ ಬಗ್ಗೆ ಮಾತಾಡಲು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿ, ತಾವು ಚೆನ್ನಾಗಿದ್ದೀರಿ?
ಕಳೆದ ಒಂದು 6-7 ತಿಂಗಳಿಂದ ಹಗಲು ರಾತ್ರಿ ನಿದ್ದೆಗೆಟ್ಟು ಈ ಸಮಾವೇಶವನ್ನು ಸಕ್ಸಸ್ ಮಾಡಲಿಕ್ಕೆ ನೀವು ನಿರತರಾಗಿದ್ದೀರಿ. ಸಿದ್ಧತೆ ಹೇಗೆ ನಡೆದಿದೆ, ಏನು ನಿರೀಕ್ಷೆ ಇದೆ?
ಸಿದ್ಧತೆಗಳು ಆಗ್ತಾ ಇದ್ದಾವೆ. ಇನ್ನು ಲಾಸ್ಟ್ ಮಿನಿಟ್ ಎಲ್ಲನೂ ಗೆಸ್ಟು, ಕೋರ್ಡಿನೇಷನ್ಸು ಅದೆಲ್ಲವೂ ಕೂಡ ಆಗಬೇಕಾಗ್ತದೆ. ಎಲ್ಲಿವರೆಗೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಗೀತದೆ ಅಲ್ಲಿ ತನಕ ನಾವು ಕೆಲಸ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತವಾಗಿದ್ದೀವಿ.
MB Patil ಅವ್ರ ಮೇಲೆ ಅನ್ನೋಕ್ಕಿಂತ ನಿಮ್ಮ ಇಲಾಖೆ ಮೇಲೆ, ನಿಮ್ಮ ಮೇಲೆ ಈ ಬಾರಿ ತುಂಬ ನಿರೀಕ್ಷೆ ಇದೆ. ಸೊ ಎಲ್ಲ ರಾಜ್ಯಗಳು ಕೂಡ ನೆರೆಯ ರಾಜ್ಯಗಳಿಂದ ಸೇರಿ ದೂರದ ಗುಜರಾತಿಂದ ಸೇರಿ ಎಲ್ಲರೂ ನಮಗೆ ಬಂಡವಾಳ ಬೇಕು ಅಂತೇಳಿ ಫೈಟ್ ಮಾಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಾವು ಕೂಡ ಈ ಸಮಾವೇಶ ಮಾಡ್ತಾ ಇದ್ದೀವಿ. ಏನು ನಿರೀಕ್ಷೆ ಇದೆ ಸರ್?
ನೋಡಿ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಪ್ರಾರಂಭ ಆಗಿದ್ದು ಕರ್ನಾಟಕದಿಂದ, ತದನಂತರ ಮಹಾರಾಷ್ಟ್ರ, ಗುಜರಾತ್, 4-5 ಜಿಲ್ಲೆಗಳು ಮಾತ್ರ ಮಾಡ್ತಾಯಿದ್ದೀವಿ. ಈಗ ಎಲ್ಲ ರಾಜ್ಯಗಳು ಮಾಡ್ತಾಯಿದ್ದಾವೆ. ಅದು ಅವ್ರ ಹಕ್ಕು ಇವತ್ತಿನ ದಿವಸ, ತಪ್ಪಂತ ಹೇಳಕ್ಕೆ ಬರಲ್ಲ. ಆ ಸ್ಪರ್ಧೆ ಇವತ್ತಿನ ದಿವಸ ಇದೆ.
ಅದಾಗಿನೂ ಕೂಡ ನಾವು ಕರ್ನಾಟಕ ರಾಜ್ಯದವರು, ನಮ್ಮ ಒಂದು ಏನು ಇಕೋಸಿಸ್ಟಮ್ ಇದೆ ಇಲ್ಲಿ, ಉದ್ಯೋಗ ಸಲುವಾಗಿ ಏನೋ ಒಂದು ಪರಿಸರ ಹಿಸ್ಟಾರಿಕಲಿ ಡೆವಲಪ್ ಆಗಿದೆ. ಅದು HAL ಇರ್ಬೋದು, BEL ಇರ್ಬೋದು, ಇಸ್ರೋ ಇರ್ಬೋದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, HMT ಇರ್ಬೋದು. ಆ ಒಂದು ಇಕೋಸಿಸ್ಟಮ್ ಡೆವಲಪ್ ಆಗಿ ತದನಂತರ ನಮ್ಮಲ್ಲಿ highest number of engineering college 30 ವರ್ಷದ ಹಿಂದೆ ಮಣಿಪಾಲ್ನಿಂದ ಪ್ರಾರಂಭ ಆಗಿದ್ದು ಈ ಪ್ರೊಫೆಷ್ನಲ್ ಕಾಲೇಜಸ್ಸು ಕರ್ನಾಟಕ ಯಾವಾಗಲೂ ಕೂಡ ಮುಂದಿತ್ತು.
ಹೌದು.
ಟ್ಯಾಲೆಂಟ್ ಆಯಿತು. ಆ ಟ್ಯಾಲೆಂಟ್ನಿಂದ ನಮಗೆ IT companies, ಇನ್ಫೋಸಿಸ್ಸು, ನಾರಾಯಣ ಮೂರ್ತಿಯವ್ರದ್ದು, ವಿಪ್ರೋ, ಅಜೀಮ್ ಪ್ರೇಮ್ಜಿದು, ಹೀಗೆಲ್ಲನೂ ಕೂಡ ಇದು ಆಗಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ.
ನಂತರ
ಆದರೆ ನಾವು IT capital, Silicon Valley of India ಅಂತೀವಿ. ಸಿಲಿಕಾನ್ ವ್ಯಾಲಿ ಆಫ್ ಅಮೇರಿಕಾ ಜೊತೆಗೆ ನಾವು ಭಾಳ ಒಂದು ಕಾಂಪ್ಲಿಮೆಂಟಿಂಗ್ ಆಗಿ ಪರಸ್ಪರ ಇದರಿಂದ ಅವಲಂಬಿತ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಆದರೆ ಇದು ಬರೀ ನಮ್ಮ ಭಾಳಷ್ಟು ಜನ ಬರೀ ಬ್ಯಾಂಗ್ಳೂರು ಅಂದರೆ IT capital, Karnataka ಅಂದರೆ IT capital, biotech capital ಅಂಥೇಳಿ ಭಾಳಷ್ಟು ಇನ್ನು ಉಳಿದೆಲ್ಲದರಲ್ಲೂ ಕೂಡ ನಾವು ಮುಂದಿದ್ದೀವಿ. ನಾವು ಎಲೆಕ್ಟ್ರಾನಿಕ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಾಗ 65% ಕಾಂಟ್ರಿಬ್ಯೂಷನ್ ನಮ್ಮ ರಾಜ್ಯದಿದೆ. ಜಾಗತಿಕ ಮಟ್ಟದಲ್ಲಿ 3ನೇ ನಂಬರ್ ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ. ಹೀಗೆ ಎಲ್ಲವೂ ಕೂಡ ಇದೆ. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಸಿಮೆಂಟು, ಸ್ಟೀಲ್ನಲ್ಲಿ ಮುಂದಿದ್ದೀವಿ, ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮುಂದಿದ್ದೀವಿ. ಕೆಲವೊಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಇನ್ನೂ ಹೆಚ್ಚಿಗೆ ನಾವು ಸಾಧನೆ ಮಾಡಬೇಕಾಗಿದೆ, ಎರಡು ಮಾತಿಲ್ಲ.
ಹೌದು,
ಆದರೆ ಇವತ್ತು ಜಗತ್ತು ಬೇರೆ ಒಂದು ವಿಭಿನ್ನ ಪರಿಸ್ಥಿತಿಯಲ್ಲಿ ಇವತ್ತು ದಿವಸ ಜಾಗತಿಕ ಟೆನ್ಷನ್ಸ್ ಏನಿದಾವೆ ಈಗ, ಅದಕ್ಕೆ ನಾವು ರಿಮ್ಯಾಜಿನಿಂಗ್ ಗ್ರೋತ್, ಅದು ಪ್ರಗತಿಯ ಮರುಕಲ್ಪನೆ ಅಂಥೇಳಿ
ಗ್ಲೋಬಲ್ ಸಿನಾರಿಯೋ. ಹೌದು ಹೌದು. ಅದು ತುಂಬ ಆ್ಯಪ್ಟ್ ಆಗಿದೆ ಈ ಸಿಚುವೇಶನ್ಗೆ.
ಅದು ಆ ಪರಿಸ್ಥಿತಿ ನಮ್ಮ ಮುಂದಿದೆ. ಯಾಕಂದರೆ ಒಂದು ಕಡೆ ನಾವು ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನೋಡ್ತೀವಿ, ಒಂದೊಂದು ಕಡೆ ಇಸ್ರೇಲ್ ಮತ್ತು ಈ ಗಾಜಾ ಯುದ್ಧ ನೋಡ್ತಾ ಇದ್ದೀವಿ, ಈ ಕಡೆ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ಅವ್ರ ಪಾಲಿಸೀಸನ್ನು ನೋಡಬೇಕು.
ಉಕ್ರೇನ್. ಹೌದು
ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಇವತ್ತು ದಿವಸ ಹೇಳ್ತಾರೆ. 2 ವರ್ಷ ಕೊರೋನಾ ಆಯಿತು. ಇದ್ರ ಜೊತೆಗೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾಯಿದೆ.
ಹೌದು ಹೌದು.
ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಮೊಬೈಲ್ ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಹಿಡ್ಕೊಂಡು ಪ್ರತಿಯೊಂದು ಲಾರ್ಜ್ ಮ್ಯಾನುಫ್ಯಾಕ್ಚರಿಂಗ್ ಎಕ್ವಿಪ್ಮೆಂಟು, ವೆಹಿಕಲ್ಸ್ ಹಿಡ್ಕೊಂಡು ಎಲ್ಲದರಲ್ಲಿ ಕೂಡ ಇವತ್ತು ದಿವಸ ಏರೋಪ್ಲೇನ್ಸ್ ಹಿಡ್ಕೊಂಡು, ಟ್ರೈನ್ಸ್ ಹಿಡ್ಕೊಂಡು ಎಲ್ಲದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ಮೇಲೆ ಅದು ಅಂಗವಾಗಿಬಿಡ್ತದೆ. We cannot do without artificial intelligence.
Sir, ಸಾಮಾನ್ಯವಾಗಿ ನೋಡಿದರೆ ಕರ್ನಾಟಕ, ನೀವೇ ಈಗ ತಾನೇ ಹೇಳ್ತಾ ಇದ್ದೀರಿ, ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ ಸ್ವಲ್ಪ ಹಿಂದಿದೆ ನೆರೆ ರಾಜ್ಯಗಳಿಗೆ ಹೋಲಿಸಿದರೆ. ಸೊ ಈ ಸರಿ ಯಾವೆಲ್ಲ ವಲಯದಲ್ಲಿ ಹೆಚ್ಚು ನೀವು ಬಂಡವಾಳ ನಿರೀಕ್ಷೆ ಮಾಡ್ತಾ ಇದ್ದೀರಿ ಪ್ರಮುಖವಾಗಿ?
ನಾವು ನೋಡಿ ಈಗ SME connect ಮಾಡ್ತಾ ಇದ್ದೀವಿ, 4.0ಗೆ ಅವ್ರಿಗೆ ಟ್ರೈನಿಂಗ್ ಮಾಡಿದ್ದೀವಿ. ನಾನು ಮ್ಯಾನುಫ್ಯಾಕ್ಚರಿಂಗ್ನ ಕೆಲವು ಸೆಕ್ಟರ್ನ ಮುಂದಿದ್ದೀವಿ, ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ಲಿ, ಮಷಿನ್ ಟೂಲ್ನಲ್ಲಿ, ಸ್ಟೀಲು, ಸಿಮೆಂಟು ಎಲ್ಲ ನಾವು ಮುಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ Jindal is the biggest steel manufacturing plant ಕರ್ನಾಟಕದಲ್ಲಿ, ಬಳ್ಳಾರಿ ವಿದ್ಯಾನಗರದಲ್ಲಿ. ಅದಾಗಿನೂ ಕೂಡ ಇನ್ನೂ ಭಾಳಷ್ಟು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾಗಿದೆ. ಇನ್ನು ಈಗ ಹೊಸತನ ಏನು ಈ ಎಲ್ಲ ಕಂಡೀಷನ್ EV ಬರ್ತದೆ ನಾಳೆ.
ಹೌದು
ಟ್ರೆಡಿಷ್ನಲ್ ನಿಮ್ಮದು ಪೆಟ್ರೋಲ್ ಇಂಜಿನ್ಗಳು, ಡೀಸೆಲ್ ಇಂಜಿನ್ಗಳು ಎಲ್ಲವೂ ಕೂಡ ಉಪಯೋಗ ಬಾರದೆ ಅಂತ ಪರಿಸ್ಥಿತಿ ಬರ್ಬೋದು.
ಹೌದು, ನೆಕ್ಸ್ಟು.
ಈಗ ಗ್ರೀನ್ ಹೈಡ್ರೋಜನ್ ಬರ್ತದೆ.
ಹೌದು ಹೌದು.
ಸೊ ಇದೆಲ್ಲವೂ ಚಾಲೆಂಜಸ್ ಏನಿದೆ, ಗ್ಲೋಬಲ್ ಚಾಲೆಂಜಸ್ ಜೊತೆ ನಾವು ಈಗ ಹೊಂದಾಣಿಕೆ ಮಾಡಬೇಕು. ಈ ಸಂದರ್ಭದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಭಾಳ ಪ್ರಸ್ತುತ ಆಗ್ತದೆ. ಅದಕ್ಕೆ ನಾವು ಕೆಲವೊಂದು ಪ್ರತಿ ಸಲ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಥರ ಮಾಡ್ತಾಯಿಲ್ಲ. ಸ್ವಲ್ಪ ಡಾವೋಸ್ನಲ್ಲಿರುವಂಥದ್ದು ಒಂದು 60 ಜನ ಸ್ಪೀಕರ್ಸನ್ನು ಇದು ಮಾಡಿದ್ದೀವಿ.
ಹಾಂ,
ಆಮೇಲೆ 19 ದೇಶಗಳು ಭಾಗವಹಿಸ್ತಾ ಇದ್ದಾವೆ. 9 ದೇಶಗಳು ತಮ್ಮ ಒಂದು ಅಲ್ಲಿ ತಮ್ಮ ಎನ್ಕ್ಲೋಜರ್ನ ಕೂಡ ಅವರು ಒಂದು ದಿವಸ ಹಾಕ್ತಾಯಿದ್ದಾರೆ. ಸೊ ಇದೆಲ್ಲವೂ ಇದೆ. ನಾವು ಹೊಸ ಒಂದು ಇದು ನಮ್ಮ ಏನೋ ಇಂಡಸ್ಟ್ರಿಯಲ್ ಪಾಲಿಸಿ ಅಂತ ತರ್ತಾ ಇದ್ದೀವಿ.
ವಿಚಾರ ವಿನಿಮಯನೂ ಆಗುತ್ತೆ, ಜೊತೆಗೆ ಐಡಿಯಾಸ್ ಎಕ್ಸ್ಚೇಂಜ್. ಹೌದು
ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಇವತ್ತೊಂದು ದಿವಸ ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ವುಮನ್ ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ.
ಸರ್, ಒಂದಿಷ್ಟು
ನಮ್ಮಲ್ಲಿ R&D ಆಗ್ತದೆ ಭಾಳ ದೊಡ್ಡ ಪ್ರಮಾಣದಲ್ಲಿ. ಜಗತ್ತಿನ ಎಲ್ಲ ಕಂಪ್ನಿಗಳ R&D ನಮ್ಮಲ್ಲೇ ಆಗ್ತದೆ. ಅದು ಇಲ್ಲೇ ಮ್ಯಾನುಫ್ಯಾಕ್ಚರ್ ಆದರೆ ಅಡಿಷನಲ್ 10% ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ.
ಇದು ತುಂಬ ಒಳ್ಳೆಯದು.
ಗ್ರೀನ್ ಹೈಡ್ರೋ ಇದು ಎಷ್ಟೇ ನಮಗೇನೋ ಸಸ್ಟೈನಬಿಲಿಟಿ ಮತ್ತು ಗ್ರೀನ್ ಪ್ರೊಡಕ್ಷನ್ಗೆ ಅದಕ್ಕೆ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ. ಸೊ ಒಂದು ವಿಭಿನ್ನ ದಿಕ್ಕಲ್ಲಿ ಹೋಗ್ತಾ ಇದ್ದೀವಿ. ಇದ್ರ ಜೊತೆ ಇದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮುಗಿದ್ಮೇಲೆ 2 ದಿವಸ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್, ಮ್ಯಾನುಫ್ಯಾಕ್ಚರಿಂಗ್ಗೆ ನಾವು ಫರ್ದರ್ ಲೆವೆಲ್ಗೆ ಹೆಂಗೆ ಹೋಗಬೇಕು, from this level, from further level ನಾವು manufacturing, we have to be leaders in manufacturing also,
ಫೋಕಸ್ ಆಗಿ. ಹ್ಞೂ
competing with China, Vietnam, all other countries. ಅದು ಯಾವ ರೀತಿ ನಾವು ಮಾಡಲಿಕ್ಕೆ ಸಾಧ್ಯ ಇದೆ? ಹೊಸ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ತರ್ತೀವಿ. ಯಾಕಂದರೆ ಅವ್ರಿಗೆ ಇಂಡಸ್ಟ್ರೀಸ್ಗೆ ಸಮಯ ಅಂದರೆ ಅದು ಹಣ ಇದ್ದಂಗೆ, ಅದು ಟೈಮ್ is money.
ಹ್ಞೂ ಹ್ಞೂ ಹೌದೌದು,
ಒಂದು ವರ್ಷದಲ್ಲಿ ಪ್ರಾಜೆಕ್ಟ್ ಆಗ್ಬೇಕಂದ್ರೆ ಒಂದು ವರ್ಷದಲ್ಲಿ ಆಗಬೇಕು. ಡಿಲೇ ಆದರೆ ಅವ್ರ ನುಕ್ಸಾನ್ ಆಗುತ್ತೆ, ಅವ್ರಿಗೆ ಬಡ್ಡಿ, ಮ್ಯಾನುಫ್ಯಾಕ್ಚರಿಂಗ್ ಆಗಿದ್ದಕ್ಕೆ ಕಡಿಮೆ ಆಗ್ತದೆ.
ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಹೌದು.
ಸೊ ಹೊಸ ಒಂದು ಸಿಂಗಲ್ ವಿಂಡೋ ಕ್ಲಿಯರೆನ್ಸನ್ನು ಕೂಡ ಮಾಡ್ತಾಯಿದ್ದೀವಿ. ಅಲ್ಲಿ ಒಂದೇ ನಿಮ್ಮ ಮೊಬೈಲ್ ಆ್ಯಪ್ನಲ್ಲಿನೇ ನೀವು ಸ್ಮಾರ್ಟ್ಫೋನಲ್ಲಿ ನೀವು ಎಲ್ಲಿ ಲ್ಯಾಂಡು, ಏನು ಇನ್ಸೆಂಟಿವು, ಎಷ್ಟು ಕಾಸ್ಟು, ಆಮೇಲೆ ಗೌರ್ಮೆಂಟು ಮತ್ತು ಪರ್ಮಿಷನ್, ಪರವಾನಗಿಗಳು, ರೆಗ್ಯುಲೇಷನ್ಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಒಂದೇ ಕಡೆ ಸಿಗುವ ರೀತಿ ಮಾಡಿ ಅವ್ರಿಗೆ ಸಮಯ ಏನೀಗ 100 ದಿವಸ ಸಮಯ ತಗೋತಿತ್ತು ಒಂದು ಪ್ರಾಜೆಕ್ಟ್ ಕ್ಲಿಯರೆನ್ಸ್ ಮಾಡೋಕ್ಕಂದ್ರೆ, ಅದು 50 ದಿವಸದಲ್ಲಿ ಮುಗಿಬೇಕು. ಮತ್ತು ನಿಲ್ಲಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಅವರು ಅಫಿಡವಿಟ್ ಕ್ಲಿಯರೆನ್ಸ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡಿ ಸಬ್ಸಿಕ್ವೆಂಟ್ವಾಗಿ ಎಲ್ಲವೂ ಕೂಡ ಕ್ಲಿಯರಾಗಿ ಹೋಗ್ತದೆ.
ಎಲ್ಲ
ಹೀಗೆ ಒಂದು ಐಡಿಯಲ್ ಆಗಿ ಎಲ್ಲ ರಾಜ್ಯದ ಕಂಪೇರ್ ಮಾಡಿಕೊಂಡು ದೇಶದ ಸಿಂಗಲ್ ವಿಂಡೋ ಇದನ್ನು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾದ್ದು ಸಿಂಗಲ್ ವಿಂಡೋ ಕಂಪೇರ್ ಮಾಡಿ, ಇನ್ನೂ ವಿದೇಶದ ಕೆಲವೊಂದು ಕಂಪೇರ್ ಮಾಡಿ, ಮೈಕ್ರೋಸಾಫ್ಟ್ನಿಂದ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಳಗೊಂಡ ಒಂದು ನಾವು ಒಂದು ಪೋರ್ಟಲನ್ನು ರೆಡಿ ಮಾಡಿದ್ದೀವಿ.
ಇಂಟೆಲಿಜೆನ್ಸ್. ಸರ್, ಹೊಸ ಕೈಗಾರಿಕಾ ನೀತಿ ಅನಾವರಣಗೊಳ್ತಾ ಇದೆ. ಒಂದೆರಡು ಸೆಲಿಯಂಟ್ ಫೀಚರ್ಸ್ ಬಗ್ಗೆ ಹೇಳ್ಬೋದಾ?
ಅದೇ ಹೇಳಿದ್ನಲ್ಲ ಈಗ ನಮಗೆ ಈಗಾಗಲೇ ಹೇಳಿದ್ನಲ್ಲ ನಾನು, ಒಂದು ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸ್ ಬರ್ತದೆ, ಪ್ರೊಡಕ್ಷನ್ ಲಿಂಕ್ ಬರ್ತದೆ ಅಥವಾ ಕ್ಯಾಪಿಟಲ್ ಸಬ್ಸಿಡಿ ಬರ್ತದೆ, ಅದು ಮತ್ತು ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ಸ್ ಕೊಡ್ತಾಯಿದ್ದೀವಿ.
ಹಾಂ ಹಾಂ, ಓಕೆ, ಇನ್ಸೆಂಟ್. ಹ್ಞೂ
ವುಮನ್ ಎಂಪ್ಲಾಯ್ಮೆಂಟ್ಸ್ಗೆ ಇನ್ನೂ ಹೆಚ್ಚಿನ ಎಂಪ್ಲಾಯ್ಮೆಂಟ್ ಕೊಡ್ತಾಯಿದ್ದೀವಿ. ನಮ್ಮಲ್ಲೇ R&D ಏನಾಗ್ತದೆ, ಇಲ್ಲಿನೇ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಆದರೆ ಅದಕ್ಕೆ ಅಡಿಷನಲ್ 10% ಇನ್ಸೆಂಟಿವ್ಸ್ ಇದು ಮಾಡ್ತಾಯಿದ್ದೀವಿ, ಬೇಸ್ ಇನ್ಸೆಂಟಿವ್.
ಮ್ಯಾನುಫ್ಯಾಕ್ಚರಿಂಗ್. ಸರ್, ಕರ್ನಾಟಕನ ನಾವು ಸ್ಟಾರ್ಟಪ್ ಹಬ್ ಅಂತ ಹೇಳ್ತೀವಿ. ಈ ಪರ್ಟಿಕ್ಯುಲರ್ಲಿ ಸ್ಟಾರ್ಟಪ್ಗಳನ್ನು ಹೆಚ್ಚು ಅಟ್ರಾಕ್ಟ್ ಮಾಡಲಿಕ್ಕೆ, ಅಲ್ಲಿಂದ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಥವಾ ಐಡಿಯೇಷನ್ಗೆ ಇದು ಮಾಡಲಿಕ್ಕೆ
ಸ್ಟಾರ್ಟಪ್ಸ್ ಈಗಾಗಲೇ ನಾವು we are startup capital also.
ಹೌದು.
ನಾವು ಸ್ಟಾರ್ಟಪ್ ಕ್ಯಾಪಿಟಲ್ ಆಗಿದ್ದೀವಿ. ಯೂನಿಕಾರ್ನ್ಸ್ ಮೂರು, ಪ್ರತಿ ಯೂನಿಕಾರ್ನ್ ಮೂರು, ಒಂದು ಯೂನಿಕಾರ್ನ್ ನಮ್ಮದಿದೆ. ಸೊ ಸ್ಟಾರ್ಟಪ್ನಾಗ we are leaders. ಅದೆಲ್ಲ ರೀತಿಯಲ್ಲೂ ಸ್ಪೇಸ್ ಟೆಕ್ನಾಲಜಿ ಹಿಡ್ಕೊಂಡು, ಆರ್ಟಿಫಿಷಿಯಲ್ ಹಿಡ್ಕೊಂಡು, ಸೆಮಿ ಕಂಡಕ್ಟರ್ ಎಲ್ಲದರಲ್ಲೂ ಇವತ್ತು ಸ್ಟಾರ್ಟಪ್ ನಾವು ಮುಂದಿದ್ದೀವಿ. ಸ್ಟಾರ್ಟಪ್ಗೂ ಕೂಡ ನಾವು ಸಾಕಷ್ಟು ಎಲ್ಲ ಉತ್ತೇಜನವನ್ನು ಕೊಡ್ತಾ ಇದ್ದೀವಿ ಈಗ. ಸೊ ಹೀಗಾಗಿ ಆ ಸ್ಟಾರ್ಟಪ್ ಚಾಲೆಂಜನ್ನು ಕೂಡ ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಪ್ರೋಗ್ರಾಮ್, ಒಂದು SME connect ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ SMEಗಳಿಗೆ ಶಕ್ತಿ ತುಂಬಬೇಕಾಗಿದ್ದು ನಮ್ಮ ಕರ್ತವ್ಯ. ಈ ಸಲ ಎಲ್ಲ SMEಗಳನ್ನು ಕೂಡ ಇಲ್ಲಿ ಭಾಗವಹಿಸಬೇಕು, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಂತೇಳಿ ನಾನು ಖುದ್ದಾಗಿ ವಿನಂತಿಯನ್ನು ಕೂಡ ಮಾಡ್ಕೊಂಡಿದ್ದೀನಿ.
ಹ್ಞೂ
ನಾವು ಅವ್ರನ್ನ ಗೌರವಿಸ್ಬೇಕು. ಅವರು ನಮ್ಮನ್ನು ನಮ್ಮ ನಮ್ಮ ನಾವು ಹೋದಪ್ಪ ನಮ್ಮನ್ನು ರೆಕಗ್ನೈಸ್ ಮಾಡಿದಾರಪ್ಪ, ನಮಗೆ ಗುರುತಿಸಿದಾರಪ್ಪ ಅಂತ ಅವ್ರಿಗೂ ಕೂಡ ಬರಬೇಕು.
ಹೌದು ಹೌದು.
ಒಂದು ಇನ್ವಾಲ್ವ್ಮೆಂಟು, ಎಲ್ಲರನ್ನೂ ಇನ್ಕ್ಲೂಸಿವ್ ಆಗಿ ಆ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಸರ್, ನೀವು ಈಗ ತಾನೇ ಹೇಳ್ತಾ ಇದ್ರಿ, ಒಂದು 10 ಲಕ್ಷ ಕೋಟಿ ಬಂಡವಾಳನ್ನು ಈ ಗ್ಲೋಬಲ್ ಇನ್ವೆಸ್ಟರ್ ಮೀಟಿಂದ ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂತೇಳಿ. ಅದಕ್ಕೆ ತುಂಬ ದೊಡ್ಡ ಮಟ್ಟದ ಒಂದು ಲ್ಯಾಂಡ್ ಬ್ಯಾಂಕಿಂಗ್ ಕೂಡ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ
ಲ್ಯಾಂಡ್ಸ್ ಇದ್ದಾವೆ. ನಾವು ಲ್ಯಾಂಡ್ ಪಾರ್ಸಲ್ಸ್ಗೇನು ಕಡಿಮೆ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ ಸೊ
ಲ್ಯಾಂಡ್ ನಮ್ಮ ಹತ್ರ ಇದೆ, ಲ್ಯಾಂಡ್ ಪ್ರೊವೈಡ್ ಮಾಡ್ತಾಯಿದ್ದೀವಿ, ಕೊಡ್ತಿದ್ದೀವಿ.
ತ್ವರಿತವಾಗಿ ಎಲ್ಲ ಆಗುತ್ತೆ.
ಲ್ಯಾಂಡ್ ಪಾರ್ಸಲ್ಸ್ಗೇನು ಪ್ರಾಬ್ಲಮ್ ಇಲ್ಲ.
ಈ ಬಿಯಾಂಡ್ ಬೆಂಗಳೂರು ಅಂತ ನಾವು ಮಾತಾಡ್ತಿದ್ದೀವಿ ಅಂದರೆ ಬೆಂಗಳೂರು ಬಿಟ್ಟು ಬೇರೆ ಕಡೆನೂ ಕೈಗಾರಿಕೆ ಬೆಳಿಬೇಕು.
ಇನ್ಸೆಂಟಿವ್ಸ್ ಇದಾವಲ್ಲ, ಅಲ್ಲೆಲ್ಲ ಝೋನ್ ವೈಸ್ ಇನ್ಸೆಂಟಿವ್ಸ್ ಇದಾವೆ.
ಹ್ಞೂ ಹ್ಞೂ
ಅರ್ಬನ್ ಬೆಂಗಳೂರಿಗೆ ಇನ್ಸೆಂಟಿವ್ ಇಲ್ಲ, ಬಿಯಾಂಡ್ ಬೆಂಗಳೂರಿಗೆ ಇನ್ಸೆಂಟಿವ್ ಇದ್ದಾವೆ.
ಹ್ಞೂ
ಇದಲ್ಲದೆ ನಾವು ಒಂದೊಂದು ಪ್ರಪೋಸ್ ಮಾಡಿದ್ದೀವಿ. ಏನಂದರೆ ನಂಜುಂಡಪ್ಪ ವರದಿ ಮೇಲೆ ಮೋರ್ ಬ್ಯಾಕ್ವರ್ಡ್ ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಅಂತೇನೋ ನಂಜುಂಡಪ್ಪನವರು ಇದು ಮಾಡಿದ್ದಾರೆ.
ಹ್ಞೂ ಹೌದು, ಜಿಲ್ಲೆಗಳಿದ್ದಾವೆ. ಹ್ಞೂ
ಅದ್ರ ಮೇಲೂ ಕೂಡ ಸ್ವಲ್ಪ ಒಂದು ಫೈಲನ್ನು ನಾವು ತುಂಬ ಮುಖ್ಯಮಂತ್ರಿಗೆ ಮೂವ್ ಮಾಡಿದ್ದೀವಿ.
ಹ್ಞೂ
ಅಲ್ಲಿ ಕೂಡ ಇನ್ಸೆಂಟಿವ್ಸ್ ಕೊಡಬೇಕು ಅಂಥೇಳಿ.
ಸೊ ಇದರಿಂದ 10 ಲಕ್ಷ ಕೋಟಿ ಹೊರತುಪಡಿಸಿ, ಸೊ ಮತ್ತೆ ಅಂದರೆ ಈ ಹಿಂದಿನ ಎರಡು ಜಿಮ್ಗಳದ್ದು ಜಸ್ಟ್ ಎಕ್ಸಾಂಪಲ್ ತೊಗೊಂಡ್ರೆ ಸಕ್ಸಸ್ ರೇಟ್ ಅಂದರೆ ಹೇಳೋ ಥರ ಇನ್ವೆಸ್ಟ್ಮೆಂಟ್ ಘೋಷಣೆ ಮಾಡಿದಷ್ಟು ಎಕ್ಸಿಕ್ಯೂಟ್ ಆಗಿರಲ್ಲ ಈ ಸರಿ.
ಈಗ ಎಲ್ಲ ಈ ಹಿಂದೆ ನೋಡಿ, ಈ ಹಿಂದೆ ಈಗ 22ರಲ್ಲಿ ಒಂದು ಏನಾಗಿದೆ ಅಂದರೆ ಗ್ರೀನ್ ಹೈಡ್ರೋಜನ್ನಲ್ಲಿ ನಾವು ಡಿಕ್ಲರೇಷನ್ಸ್ ಭಾಳ MOUs ಆಗಿದೆ. 2,40,000 ಕೋಟಿ ಗ್ರೀನ್ ಹೈಡ್ರೋಜನ್. ನಮ್ಮ ಹತ್ರ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಎವ್ಯಾಕ್ಯೂಷನ್ ಫೆಸಿಲಿಟಿ ಇಲ್ಲ. ಒಂದು ಎರಡು ಬರ್ಬೋದು, ಭಾಳ ಒಂದು 20-30 ಸಾವಿರ, 40,000 ಕೋಟಿ ತೊಗೊಳ್ಳಿ, ಅಷ್ಟು ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ ನಮ್ಮಲ್ಲಿ ಬರ್ಬೋದಾಗಿತ್ತು. ಅದು 2,40,000 ಕೋಟಿ ಒಂದೂ ಕೂಡ ರಿಯಲೈಸ್ ಆಗಿಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಈಗೂ ಕೂಡ ಅವಾಗ ಅಂತ ಬಿಟ್ಬಿಡಿ, ಈಗಲೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಸೊ ಹೀಗಾಗಿ ಅಲ್ಲಿ ಆ ಒಂದು ಫಿಗರಿಂದ ಇವತ್ತಿನ ದಿವಸ ನಮಗೆ 2,40,000 ಕೋಟಿ ತೆಗೆದುಬಿಟ್ರೆ ಪರವಾಗಿಲ್ಲ, ಇವತ್ತಿನ ದಿವಸ ನಡೀತದೆ.
ಹ್ಞೂ ಅದು ಸಕ್ಸಸ್. ಸೊ ಈ ಹಿಂದೆ ನೀವು ಹೇಳಿದ್ರಿ ಈ ಗ್ಲೋಬಲ್ ಇನ್ವೆಸ್ಟರ್ ಮೀಟಿಂದ 85% ನನ್ನ ಸಕ್ಸಸ್, 70%.
70% ನಾವು 10 ಲಕ್ಷ ಕೋಟಿ ಬರೀ 7 ಲಕ್ಷ ಕೋಟಿ ಯಾರು ರಿಲೈಸ್ ಆಗಬೇಕು, ಬರೀ ಆನ್ ಪೇಪರ್ ಆಗಬಾರ್ದು ಅಂತ ಕಾನ್ಫಿಡೆನ್ಸ್ ಇದೆ.
ಸೊ ಅಷ್ಟು ಕಾನ್ಫಿಡೆನ್ಸ್ ಇದೆ. ಓಕೆ ಸರ್, ಒಂದು ಕೊನೆಯ ಪ್ರಶ್ನೆ ಸರ್. ಈ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ಗೆ ಪೂರಕವಾಗಿ ಅಂತಾರೆ ಸೆಕೆಂಡ್ ಏರ್ಪೋರ್ಟ್ ಆಗಬೇಕು ಅನ್ನೋದು ದೊಡ್ಡ ಒಂದು ಚರ್ಚೆ ನಡೀತಾ ಇದೆ.
ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಬಿಟ್ಕೋದಕ್ಕೂ ಸಂಬಂಧ ಇಲ್ಲ, ಅದು part of part ಇನ್ಫ್ರಾಸ್ಟ್ರಕ್ಚರ್ ದೃಷ್ಟಿಯಿಂದ.
ಅಲ್ಲ ಅಲ್ಲ, ಅಂದರೆ ಒಂದು infrastructure ದೃಷ್ಟಿಯಿಂದ ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ.
ಯಾಕಂದರೆ ಈಗ Bangalore international airport 100 million passenger capacity ಇದೆ.
ಅದು ಬಹುಶಃ 2030ಅಷ್ಟರಲ್ಲಿ ರೀಚ್ ಆಗಿಬಿಡ್ತಾರೆ. ಆಮೇಲೆ 2033ಕ್ಕೆ ಒಂದು ಹೊಸ ಏರ್ಪೋರ್ಟ್ ಆಗಲೇಬೇಕು. ಅದಕ್ಕೆ ಈಗಿಂದ ಪೂರ್ವ ತಯಾರಿ ಮಾಡೋದು. ಯಾಕಂದ್ರೆ ಈಗ ತಯಾರಿ ಮಾಡಿದವರು 2033ಕ್ಕೆ ನಾವು ಬರ್ತೀವಿ.
ಯಾಕಂದ್ರೆ ಮೊನ್ನೆ ಕೇಂದ್ರ ಸಚಿವರು ಹೇಳಿದರು, ನಮಗೆ ಇನ್ನೂ ಪ್ರಪೋಸಲ್ ಬಂದಿಲ್ಲ, ಬಂದರೆ ನಾವು ರೆಡಿ ಇದ್ದೀವಿ.
ಹೌದು, ನೆಕ್ಸ್ಟಲ್ಲಿ ನಾವು ಕಳಿಸ್ತಾ ಇದ್ದೀವಿ ಅದನ್ನು. ಮುಖ್ಯಮಂತ್ರಿಗಳು ಮಾಡಿ ಲೊಕೇಶನ್ಸ್ ನಾವು ಗುರುತಿಸಿದ್ದೀವಿ ಒಂದೆರಡು ಲೊಕೇಶನ್ಸನ್ನ. ಮುಖ್ಯಮಂತ್ರಿಗಳಿಗೆ ಹೇಳಿ ಅವ್ನ ಲೊಕೇಶನ್ಸನ್ನು ಕಳಿಸ್ತೀವಿ ಅವರಿಗೆ.
ಸರ್, ನೀವು ಆಯೋಜನೆ ಮಾಡ್ತಿರುವಂಥ ಈ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಅತ್ಯಂತ ಯಶಸ್ವಿಯಾಗಲಿ. ಏನು ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ 10 ಲಕ್ಷ ಕೋಟಿ, ಸೊ ಅದು ಆದಷ್ಟು ಬಂಡವಾಳ ಕರ್ನಾಟಕ ಹರಿದು ಬರಲಿ, ಆ ಮೂಲಕ ಕರ್ನಾಟಕ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅಂತ ಆಶಿಸ್ತೀವಿ. ಇಷ್ಟೊತ್ತು ಸಮಯ ಕೊಟ್ಟು ಮಾತಾಡೋದಕ್ಕೆ ತಮಗೆ ಧನ್ಯವಾದಗಳು sir.
Thank you. ತಮ್ಮ ಶುಭ ಹಾರೈಕೆಗಳಿಗೆ ಒಂದು ಧನ್ಯವಾದಗಳು.
Thank you so much. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಭಾರಿ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದಂಥ MB Patil ಅವರು ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಬಗ್ಗೆ ಹಲವಾರು ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಂಡರು. ಹಾಗೂ ಈ ಸಲಿಯ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯ ಆಗುತ್ತೆ ಅನ್ನುವ ಮಾತನ್ನು ಅವರು ನಮ್ಮ ಜೊತೆಗೆ ಹೇಳಿದರು. ಇದೇ ಈ ಹೊತ್ತಿನ ವಿಶೇಷ. ಧನ್ಯವಾದಗಳು. Thank you so much sir.
Thank you, thank you, thank you.